ಅದರಲ್ಲಿ
ಅಲ್ಲ, ಸುನೀಲ್ ಹೇಳಿದಾರಲ್ಲ, ಕರಿಮಣಿ ಮಾಲೀಕ ಕರಿಮಣಿ ಮಾಲೀಕ ಯಾರು ಯಾರು ಅಂತ ಕೇಳಿದ್ದಾರೆ. ಅರ್ಥ ಅದು ನಿನ್ನೆ ನೀವಿರ್ಲಿಲ್ಲ, ಅದು ಕೇಳಿದ್ದಾರೆ.
ಈಗ ರಾಜ್ಯ ಭಾಷಣದ ಮಾತಾಡಿದ್ರ
ಅದರಿಂದ ಇಲ್ಲಿ ನಮಗೆ ಅನ್ಸಿರೋದು, ನಾನೇನು ಜ್ಯೋತಿಷಿ ಅಲ್ಲ, ಜ್ಯೋತಿಷ್ಯ ನಾನೇನು ನಂಬೋದು ಇಲ್ಲ, ಆದ್ರೆ ಇಲ್ಲಿ ನಡೀತಾ ಇರೋದು ಪೂರ್ತಿ ಜ್ಯೋತಿಷ್ಯದ ಮೇಲೇನೆ ನಡೀತಾ ಇರೋದು ಇಡೀ ಸದನ. ನಿನ್ನೆ ನೋಡ್ತಾ ಇದ್ದೀನಿ, ಇದು ಯಾವ್ದು 10:15 ಫಿಕ್ಸ್ ಮಾಡಿದ್ದಾರೆ. ಯಾಕೆ ಫಿಕ್ಸ್ ಮಾಡಿದ್ರಿ? ಸಿದ್ದರಾಮಯ್ಯನವ್ರ ಜನ್ಮದಲ್ಲೇ ಫಿಕ್ಸ್ ಮಾಡಿಲ್ಲ 10:15ಕ್ಕೆ.
ನೀವೇ ಹೇಳಿದ್ದು ಅದನ್ನು 9 ಗಂಟೆಗೆ ಬೇಡ 10-15 ಮಾಡಿ ಅಂತ ಹೇಳಿ. ನಾವೇ ಒಪ್ಪಿ, ನೀವೇ ಅಲ್ಲಿ ಒಪ್ಪಿ ಹೀಗೆ ಇದನ್ನು ಹೇಳಿದ್ರೆ ಆಗ್ತದ?
ಅವರೇ ನಂಬ್ತಾರೆ, ಯಾರು ನಂಬ್ತಾರೆ. ಹೌದು.
BSc ಅಲ್ಲಿ ಇವರೇ ಹೇಳಿದ್ದು 10 ಕಾಲಕ್ಕೆ ಮಾಡುವಂತ.
ಅಲ್ಲ, ನೀವು ನಂಬ್ತೀರಾ ತಾನೇ ಸರ್?
ನೋಡಿ, ಇಲ್ಲಿ ಫೋಟೋ ಇದೆ ಅವ್ರದೆಲ್ಲ, ಯಾರ್ಯಾರು ಮಂತ್ರಿಗಳು, 13% ಮಂತ್ರಿಗಳು, 13% ಮಂತ್ರಿಗಳು, 13 ಲಾಸ್ಟ್ 13% ಜನ ಮಾತ್ರ ಮಂತ್ರಿಗಳು ಜಿಲ್ಲಾ ಸಭೆಗಳನ್ನ ಮಾಡಿದ್ದಾರೆ. ಅದಾಲತ್ 13%, ಉಳಿದವರೆಲ್ಲ ನಾಲಾಯಕ ಅಂತಾರ. ಈ ನೆನ್ನೆನೂ ಕೂಡ ಚರ್ಚೆ ಆಯ್ತು, ಇರ್ಲಿಲ್ಲ. ಕರಿಮಣಿ ಮಾಲೀಕ ಇದೇ ಅರ್ಧ ಗಂಟೆ ಓಡ್ತು ನನ್ಗೆ. ನಮ್ಗೆ ಇನ್ನೂ ಅರ್ಥ ಆಗದೆ ಇರೋದು, ಇಲ್ಲಿ ಮೊನ್ನೆ ಯಾರೋ ಜ್ಯೋತಿಷಿ ಹೇಳ್ದ, ನನ್ಗೆ ಗೊತ್ತಾಗಲ್ಲ, ಗುರು ಅದೇನೋ ಶನಿ ಪವರ್ಫುಲ್ ಅಂತ. ಈಗ ಶನಿ ಪವರ್ಫುಲ್ ಇದ್ದಾಗ ಅಧಿಕಾರ ಸಿಗ್ಲೇಬೇಕಂತೆ. ಅಜಯ್ನವರು, ಆ ಗೌರವ ಇದೆ ಅವ್ರ ಬಗ್ಗೆ, ಅವ್ರು ಹೇಳ್ದ ಸಿಕ್ಕೇ ಸಿಕ್ಬೇಕು ಅಂತ ಹೇಳಿದ್ದಾರೆ. ಮತ್ತೆ ನಮ್ಮ MLAಗಳು ಕೂಡ ಎದೋಳ್ರಪ್ಪ, ಕೈ ಎತ್ತದ ನೋಡ್ರಮ್ಮ ಮಂಡ್ಯದು, ಹೇಳ್ತಾನೆ ಅವ್ರು, ಆಗತ್ತೆ, ಯೋಗ ಇದೆ ಯೋಗ ಇದೆ ಅಂತ. ಅವ್ರಿಗೆಲ್ಲ ಯೋಗ ಇರೋದು, ನಿಮಗ್ ಯೋಗ ಇರೋದು ಆಕ್ಚುಲಿ.
ಹಿಂಗೆ ನಮ್ಗೆ ಯಾಕೆ ಮುಂದೆ ಹೋಗಿ
ನೋಡಿ, ಇವತ್ತು ನಾನು ಹೇಳಿರ್ತೀನಿ, ಯೋಗ ನಿಮ್ಗೆ ಇರೋದು, ಅದಾದ್ರೆ ನೀವು ಅಲ್ಲಿರ್ತೀರಾ, ಇಲ್ಲ ಅಂದ್ರೆ ಇಲ್ಲೇ
ಇಲ್ಲ ಇಲ್ಲ, ನಾನು ಇಲ್ಲ ಆಯ್ತಾ, ಖುಷಿಯಲ್ಲಿದ್ದೇನೆ.
ದಿನ ಫೋಟೋ ಹಾಕಿ.
ಈಗ ಚೆನ್ನಾಗಿ ಮುಂದುವರಿಸಿ. ಈಗ ರಾಜ್ಯಪಾಲರ ಭಾಷಣ ಮುಂದುವರ್ಸ್ಕೊಂಡು ಹೋಗಿದ್ವಿ.
ಅಲ್ಲಲ್ಲ ರಾಜ್ಯಪಾಲರೇ, ದಿನ ಬಾಗಿಲು ಕಟ್ಟಿ.
ಅಧ್ಯಕ್ಷರೇ, ನೀವು ಯಾರನ್ನ ಬೆಂಬಲಿಸಬೇಕು ಅಂತ ತೀರ್ಮಾನ ಮಾಡಿ. ಈಗ ನಿಮಗೆ ಅವಕಾಶ ಸಿಗಬೇಕು ಅಂದ್ರೆ ನೀವು ಯಾರನ್ನ
ಅಧ್ಯಕ್ಷರೇ,
ಆಯ್ತು, ಈಗ ಮುಂದುವರಿಸ್ಕೊಂಡು
ಬೆಂಬಲಿಸಬೇಕು?
ಅಲ್ಲ, ನೀವು ಅಲ್ಲಿ ಹೋದ್ರೆ ಸಂತೋಷ ಐತಿ.
ಹೋಗಿ, ಮುಂದುವರ್ಸ್ಕೊಂಡು ಹೋಗಿ.
ಸ್ಪೀಕರ್ ಆಗಿ ಮಾಡ್ಬೇಕಾದ್ರೆ ಎಲ್ಲಾ ಕೆಲಸ ಮಾಡಿ ಮುಗಿಸಿರಿ.
ನಮ್ಗೆ ನೀವು ದಿನ ಒಂದೊಂದು ಬಾಗಿಲು ಹುಡ್ಕೋದು, ಹೊಸದಸ್ತ ಮಾಡೋದು, ದಿನ ಫೋಟೋ ಹಾಕೋದು ನೋಡಿದೀರಿ ನಾವು.
ಏನೋ ಒಳ್ಳೆ ಕೆಲಸ ಮಾಡ್ತಾವ್ರೆ, ಯಾಕೆ ಸರ್ ಈ ತರ?
ಅದು ಬಿಟ್ಟು ನೀವು ಅಲ್ಲೋಗ್ಲಿ ಅಂತಾನೆ. ಅದಕ್ಕೆ ನಮಗೂ ಚೇಂಜ್ ಅಂತಾನೆ ನಾವು ಕಾಯ್ತಾ ಇದ್ದೀರಿ.
ಅವ್ರೇನೋ ಒಳ್ಳೆ ಕೆಲಸ ಮಾಡಕ್ಕೆ ಅನುಕೂಲತೆ ಮಾಡ್ಕೊಡಿ.
ಚೇಂಜ್ ಆಗ್ಲಿ, ಆ ಕರಿಮಣಿ ಮಾಲೀಕ ಯಾರು ಅನ್ನೋದು ನಮಗೂ ರಾಜ್ಯಕ್ಕೆ ಬೇಕಾಗಿದೆ, ನಮ್ಗೇನಲ್ಲ, ರಾಜ್ಯಕ್ಕೆ ಬೇಕಾಗಿದೆ. ಆಡಳಿತ ಸುಗಮವಾಗಿ ನಡಿಬೇಕು, ಆಡಳಿತ ವ್ಯವಸ್ಥೆ ಸರಿ ಹೋಗ್ಬೇಕು, ಯಾರು ಈ ಕರ್ನಾಟಕದ ಒಂದು ಸುಭದ್ರ ಆಡಳಿತ ಕೊಡ್ತಾರೆ ಅನ್ನೋದು ಜನಕ್ಕೆ ಬೇಕಾಗಿದೆ ಇವತ್ತು. ಪ್ರತಿನಿತ್ಯನೂ ಮುಖ್ಯಮಂತ್ರಿ ಬದಲಾವಣೆ ಇಲ್ಲ, ಬದಲಾವಣೆ ಇಲ್ಲ, ಇದೇ ಆಗೋದ್ರೆ ರಾಜ್ಯದ ಅಧಿಕಾರಿಗಳೇನ್ ಕೆಲಸ ಮಾಡ್ತಾರೆ?
ಇವತ್ತು ಬರುದಿಲ್ಲ.
ನಿಮ್ಮ ಮನೆಯಲ್ಲಿ
ಯಾರು ಕೆಲಸನೇ ಮಾಡಲ್ಲ, ಆರಾಮಾಗಿದ್ದಾರೆ ಅಧಿಕಾರಿಗಳೆಲ್ಲ, ಯಾರು
ಅಧ್ಯಕ್ಷ ಬದಲಾವಣೆ ಇಲ್ಲ, ಬದಲಾವಣೆ ಇಲ್ಲ.
ನಿಮ್ಮ ಮನೆಯಲ್ಲಿ ಎಕಡೆ ಸತ್ ಬಿದ್ದಿದೆ, ಅದನ್ನ ನೋಡಿ ಮೊದಲು.
ಕೆಲಸನೇ ಮಾಡಲ್ಲ ಇವತ್ತು. ಅದಕ್ಕೋಸ್ಕರ ನಾನು ಈ ಯಾರು ಕಲಾವಿದರ ಮೇಲೆ ಇದ್ದಾರೆ ಅವ್ರ ಮೇಲೆ ಈ ತರದ ಹೇಳಿಕೆ ಒಳ್ಳೇದಲ್ಲ, ಭಾಷೆ ಒಳ್ಳೇದಲ್ಲ.
ಹೈಯೆಸ್ಟ್ ಇವ್ರದೇ ಅಧ್ಯಕ್ಷರ ಬದಲಾವಣೆ.
ನಿಮ್ ಹೃದಯ ಒಳ್ಳೇದಿರ್ಬೋದು, ನಿಮ್ ಹೃದಯ ಒಳ್ಳೇದಿರ್ಬೋದು, ಆದ್ರೆ ಭಾಷೆ ಒಳ್ಳೇದಲ್ಲ. ನೆಟ್ಟು ಬೋಲ್ಟ್ ಟೈಟ್ ಮಾಡ್ತೀನಿ ಅಂದ್ರೆ ಅದು ಬಹಳ ರಾಂಗ್ ಮೆಸೇಜ್ ಹೋಗ್ತತೆ, ಲಾಂಗ್ ಪೀರಿಯಡ್ಗೆ ಉಳ್ಕೊಂಬಿಡ್ತದೆ ಅದು.
ಆಯ್ತು, ಒಮ್ಮೆ ಹೇಳಿದನ್ನ ಈಗ ಹೇಳಿ ಅಂತ ಮಾಡ್ತೀರಿ ಈಗ.
ಹಾ ನೋಡು, ನಿಮ್ ಫ್ರೆಂಡ್ ಹೇಳ್ತಾ ಇದ್ದ ನೋಡಿ.
ಸರ್, ಇಂಥ ಭಾಷೆಗಳು
ಅಷ್ಟೊತ್ತು ಕೂತ್ಕೊಳ್ಳಿ, ಈಗ ಮುಗಿಸ್ಲಿ, ಈಗ
ಅದರಿಂದ.
ಅಲ್ಲ, ಇಂಥ ಭಾಷೆಗಳು ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣದಲ್ಲಿ ಭಾಷೆಗಳು ಕೇಳಬಹುದು, ಆದ್ರೆ.
ಮುಗಿಸ್. ಅದಿಲ್ಲ, ಯಾಕೆ ಕರ್ನಾಟಕದ ಬಗ್ಗೆ ಮಾತಾಡಿ ಈಗ?